ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ಹಿತ್ತಾಳೆ ಮತ್ತು ತಾಮ್ರದ ಪೂಜಾ ಸಾಮಗ್ರಿಗಳನ್ನ ಯಾವ ಥರ ತೊಳೆಯೋದು ಅಂತಂದೇಳಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದು ಬಂದುಬಿಟ್ಟು ಪೂಜೆಗೆ ಯೂಸ್ ಮಾಡೋ ಬಿಂದಿಗೆ ಕಪ್ ಕಟ್ಟಿದೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ. ಈಗ ಈಗ ದೀಪ ದೀಪ ನಾನು ಅರ್ಧ ಅಷ್ಟೇ ಮುಣುಗಿಸ್ಬಿಟ್ಟು ಅರ್ಧನ ತೋರಿಸ್ತೀನಿ ಡಿಫ್ರೆನ್ಸು. ನೋಡಿ, ಇವಾಗ ತೆಗೆದುಬಿಟ್ಟು ತೋರಿಸ್ತೀನಿ. ನೋಡಿ, ಮೇಲ್ಗಡೆ ಪಾರ್ಟ್ ಬಂದುಬಿಟ್ಟು ಕಪ್ಪಾಗಿದೆ, ಕೆಳಗಡೆ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ. ಈ ಥರ ಈಸಿಯಾಗಿ ನಾವು ಉಜ್ಜದೆ ತಿಕ್ಕದೆ ಯಾವ ಥರ ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳೆಯೋದು ಅಂತಂದೇಳಿ ಇವತ್ತು ನೋಡ್ಕೊಂಡು ಬರೋಣ. ಈ ದೀಪಗಳು ನೋಡಿ ಎಲ್ಲ ಅಚ್ಕಾಗಿ ಹೋಗ್ಬಿಟ್ಟಿದೆ. ನೋಡಿ, ಗೊತ್ತಾಗ್ತಾ ಇದೆಯಲ್ವಾ, ಗ್ರೀನ್ ಕಲರ್ ಆಗಿ ಮಾರ್ಕ್ ಥರ ಬಂದಿದೆ ನೋಡಿ ಇದ್ರ ಮೇಲೆಲ್ಲ. ಇದು ಬಂದ್ಬಿಟ್ಟು ಜಿಡ್ಡಿನ ಕಲೆಗಳು. ಇದು ಬಂದ್ಬಿಟ್ಟು ತಾಮ್ರದ ಚೊಂಬು. ತಾಮ್ರದ ಚೊಂಬು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಬಟ್ ಏನು ಅಂತಂದರೆ ಈ ಸಾಮಗ್ರಿಗಳಲ್ಲಿ ಜಿಡ್ಡಿನ ಅಂಶ ಇರಬಾರ್ದು. ಈ ಥರ ಏನಾದರೂ ಟಿಶ್ಯೂ ಇಲ್ಲ ಅಂತಂದರೆ ಒಂದು ಪೇಪರೋ ಬಟ್ಟೆನೋ ತೊಗೊಂಡ್ಬಿಟ್ಟು ಮೊದಲು ಜಿಡ್ಡೇನಿರುತ್ತಲ್ಲ ಅದನ್ನು ಒರೆಸ್ಕೊಂಡ್ಬಿಡಿ ನೀಟಾಗಿ. ಮೊದಲಿಲ್ಲಿ ನಾನು ನೀರನ್ನ ಬಿಸಿಗಿಟ್ಟಿದ್ದೀನಿ. ಈ ಹುಣಸೆಹಣ್ಣು ನಾನು ಒನ್ ಅವರ್ ಬಿಫೋರೇನೆ ನೆನೆಸ್ಬಿಟ್ಟು ಈ ಥರ ಕಿವುಚ್ಕೊಂಡು ಹುಳಿ ಮಾತ್ರ ತೊಗೊತಾ ಇದ್ದೀನಿ. ನಿಂಬೆಹಣ್ಣು ನೋಡಿ, ನಿಂಬೆಹಣ್ಣು ಹಾಳಾಗಿದೆ. ಹಾಳಾಗಿದ್ದರೂ ಪರವಾಗಿಲ್ಲ, ನಮಗೆ ಹುಳಿ ಒಂದಿದ್ದರೆ ಸಾಕಾಗ್ಬಿಡತ್ತೆ. ಇದನ್ನು ಚಿಕ್ಕದಾಗಿ ಹೆಚ್ಕೊತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಕೊಂಡ್ರೆ ಹುಳಿ ಚೆನ್ನಾಗಿ ಬಿಟ್ಬಿಡತ್ತೆ, ಇಲ್ಲ ಅಂತಂದರೆ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಈ ಥರ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀರು ಒಂದು ಲೆವೆಲ್ಗೆ ಬಾಯ್ಲ್ ಆಗ್ತಾ ಇದೆ. ಇದಕ್ಕೆ ಹುಣಸೆಹಣ್ಣು ಕಿವುಚ್ಕೊಂಡಿರೋದೇನಿತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕುದಿಬೇಕಾದ್ರೆ ಒಂದು ಮೂರ್ನಾಲ್ಕು ಸ್ಪೂನಷ್ಟು ಸಾಲ್ಟು ಆ್ಯಡ್ ಮಾಡಿದ್ದೀನಿ. ಜೊತೆಗೆ ನಾನು ನಿಂಬೆಹಣ್ಣು ಏನು ಹೆಚ್ಚಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಲಿಕ್ವಿಡ್ಡು, ವಿಮ್ ಲಿಕ್ವಿಡ್ಡು ಏನಾದ್ರೂ ಎಕ್ಸೋ ಲಿಕ್ವಿಡ್ ಬರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಯೂಸ್ ಮಾಡ್ತಿರಲ್ಲ ಆ ಸೋಪ್ನೇ ಹಾಕಿ ಅಷ್ಟೇ, ಪಾತ್ರೆ ತೊಳೆಯೋ ಸೋಪ್ ಏನು ಬರುತ್ತೋ ಅದನ್ನು ಹಾಕಿ. ನೋಡಿ, ದೀಪಗಳೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದರಿಂದ ಎರಡು ನಿಮಿಷ ಈ ನೀರಲ್ಲಿ ಬಿಟ್ಟರೆ ಸಾಕು. ಸ್ವಲ್ಪ ಈ ಥರ ಕುದೀತು ಅಂತ ಹೇಳಿದರೆ ನೀಟಾಗಿ ಎಲ್ಲನೂ ಗಲೀಜು ಬಿಟ್ಬಿಡುತ್ತೆ. ಚಿಕ್ಕ ಐಟಮ್ಸ್ ಏನಿದೆಯೋ ಪೂಜಾ ಸಾಮಗ್ರಿಗಳು ಅವನ್ನೆಲ್ಲನೂ ಇದಕ್ಕೆ ಒಂದೇ ಸರಿ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ನಿಮಿಷ ಆಗಿದೆ ಅಷ್ಟೇ. ದೀಪ ನೋಡಿ ಎಲ್ಲ ಆ ಅಚ್ಗಿರೋ ಕಲರ್ ಎಲ್ಲ ಬಿಟ್ಟಿದೆ ನೋಡಿ, ಗೊತ್ತಾಗ್ತಾ ಇದೆಯಲ್ವಾ? ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ. ಇದು ಕಾಮಾಕ್ಷಿ ದೀಪನಾದರೂ ನೋಡಿ ಗೊತ್ತಾಗುತ್ತೆ ವ್ಯತ್ಯಾಸ, ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡಿ.
ತುಂಬ ಈಸಿಯಾಗಿ ನಾವು ಒಂದು ಒಂದು ನಿಮಿಷ ಎರಡು ನಿಮಿಷದಲ್ಲೇ ಈ ಥರ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಇವನ್ನೆಲ್ಲನೂ ಮೊದಲಿಗೆ ಒಂದು ಬಟ್ಲಿಗೆ ಎತ್ತಾಕ್ಕೊತಾ ಇದ್ದೀನಿ. ಮತ್ತು ಬೇರೆ ಐಟಮ್ಸು ಹಾಕ್ಕೊತೀನಿ ಇದಕ್ಕೆ. ಈಗ ಬಿಂದಿಗೆ ಹಾಕ್ತಾ ಇದ್ದೀನಿ ನೋಡಿ. ಬಿಂದಿಗೆ ಅರ್ಧ ಮುಣುಗಿಸ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ಮೇಲ್ಗಡೆ ಮತ್ತು ಕೆಳಗಡೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ವಾ? ಈ ಬಿಂದಿಗೆ ಆದ್ರೂ ಅಷ್ಟೇ ತುಂಬ ಕಪ್ಪಾಗಿ ಹೋಗಿದೆ ನೋಡಿ. ಒಂದು ಸರಿ ನೀರಲ್ಲಿ ಅಂದ್ಬಿಟ್ಟು ತೆಗೆದ್ರೂ ಸಾಕು, ಆಗಲೇ ಡಿಫ್ರೆನ್ಸ್ ನಮಗೆ ಗೊತ್ತಾಗ್ಬಿಡತ್ತೆ. ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಈ ನೀರಲ್ಲಿ. ದೀಪನಾದ್ರೂ ಅಷ್ಟೇ ನೋಡಿ, ಒಂದು ನಿಮಿಷ ಕೂಡ ಬೇಕಿಲ್ಲ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ. ಡಿಫ್ರೆನ್ಸು ಅಬ್ಸರ್ವ್ ಮಾಡ್ಬೋದು, ಗೊತ್ತಾಗುತ್ತೆ. ಇವೆಲ್ಲ ಐಟಮ್ಸ್ನ ತೆಗೆದುಬಿಟ್ಟು ಚೆನ್ನಾಗಿರೋ ನೀರಲ್ಲಿ ಒಂದು ಸರಿ ತೆಗೆದು ಹಾಕ್ಕೊಂಡು ಎಕ್ಸೋ ನಾನು ಏನು ಡಿಶ್ ವಾಷರ್ ಯೂಸ್ ಮಾಡ್ತೀನೋ ಅದನ್ನು ತೊಗೊಂಡ್ಬಿಟ್ಟು ಆ ಹುಣಸೆಹಣ್ಣಿನ ಹುಳಿ ಏನು ಇರಬಾರ್ದು ಅಂತ ಲೈಟಾಗಿ ಒಂದ್ಸರಿ ಈ ಥರ ಸ್ಕ್ರಬ್ ಮಾಡ್ತಾಯಿದ್ದೀನಿ ಅಷ್ಟೇ. ಲೈಟಾಗಿ ಸ್ಕ್ರಬ್ ಮಾಡಿದರೆ ಸಾಕು ನೋಡಿ. ಲೈಟಾಗಿ ಸ್ಕ್ರಬ್ ಮಾಡಿ ತೊಳ್ಕೊಂಡ್ರೆ ಮುಗ್ದೋಯ್ತು, ನೀಟಾಗಿ ಕ್ಲೀನ್ ಆಗಿಬಿಡುತ್ತವೆ. ಎಲ್ಲ ಸಾಮಗ್ರಿಗಳನ್ನು ಅದೇ ಥರನೇ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಸ್ವಲ್ಪ ತಿಕ್ಕಿ ನೀರಲ್ಲಿ, ಒಳ್ಳೆ ನೀರಲ್ಲಿ ತೊಳ್ಕೊತಾ ಇದ್ದೀನಿ ಅಷ್ಟೇ. ಇಲ್ಲ ಅಂತಂದರೆ ಉಳಿದು ಸ್ವಲ್ಪ ಮಾರ್ಕ್ ಉಳ್ಕೊಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಈ ಥರ ವಾಶ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಂತರ ಒಂದು ಬಟ್ಟೆ, ಒಣ ಬಟ್ಟೆ ತೊಗೊಂಡ್ಬಿಟ್ಟು ಈ ಥರ ಒರೆಸ್ಕೊಂಡ್ರೆ ಮುಗ್ದೋಯ್ತು. ನೋಡಿ ಎಷ್ಟು ನೀಟಾಗಿ ಎಲ್ಲ ಕ್ಲೀನಾಗಿದೆ. ನನ್ನ ಚಾನಲಲ್ಲಿ ಬೆಳ್ಳಿ ಸಾಮಗ್ರಿಗಳನ್ನ ತೊಳೆಯೋದು ಕೂಡ ಯಾವ ಥರ ಅಂತಂದೇಳಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸರಿ ಸರ್ಚ್ ಮಾಡಿ ಸಿಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you for watching.